ನಮಸ್ಕಾರ. ಇವತ್ತು ನಾವು ಚಾಮುಂಡೇಶ್ವರಿ ದೇವಿಯ ಬಗ್ಗೆ ಮಾತಾಡೋಣ. ಅಂದ್ರೆ ಆ ದೇವಿಯ ಉಗಮ ಹೇಗೆ ಆಯಿತು, ಆಮೇಲೆ ಆಕೆಗೆ ಆ ಹೆಸರು ಹೇಗೆ ಬಂತು ಅನ್ನೋದ್ರ ಬಗ್ಗೆ.
ಹೌದು, ಇದು ತುಂಬಾ ರೋಚಕವಾದ ಕಥೆ. ನಮ್ ಹತ್ರ ಇರೋದು ಮುಖ್ಯವಾಗಿ ಪೌರಾಣಿಕ ಆಖ್ಯಾನಗಳು.
ಕರೆಕ್ಟ್. ಸೊ ಈ ಆಖ್ಯಾನಗಳ ಆಧಾರದ ಮೇಲೆ ಆ ಮಹಾಶಕ್ತಿಯ ಸ್ವರೂಪ, ಆ ಹೆಸರಿನ ಹಿಂದಿನ ಕಥೆ, ಮತ್ತೆ ಮಹಿಷಾಸುರನ ಜೊತೆಗಿನ ಯುದ್ಧದಲ್ಲಿ ಆಕೆಯ ಪಾತ್ರ ಏನು ಅಂತ ಸ್ವಲ್ಪ ಆಳವಾಗಿ ನೋಡೋಣ. ಸರಿ, ಶುರು ಮಾಡೋಣವಾ?
ಖಂಡಿತ. ಈ ಕತೆ ಶುರುವಾಗೋದೇ ಒಂದು ಒಂದು ಕಷ್ಟದ ಕಾಲದಲ್ಲಿ, ಅಂದ್ರೆ ಅಸುರದ ಕಾಟ ಜಾಸ್ತಿಯಾಗಿರುತ್ತೆ.
ಹ್ಮ್ ದೇವತೆಗಳಿಗೂ ತೊಂದ್ರೆನಾ?
ಹೌದು, ದೇವತೆಗಳನ್ನೂ ಬಿಟ್ಟಿರ್ಲಿಲ್ಲ ಅವರು. ಎಲ್ಲರೂ ಅವರ ಆವಳಿಯಿಂದ ಬೇಸತ್ತೋಗಿದ್ರು. ಅದ್ರಲ್ಲೂ ಮುಖ್ಯವಾಗಿ ಮಹಿಷಾಸುರ ಅಂತ ಒಬ್ಬ ಅಸುರ. ಅವನ ಆರ್ಭಟ ವಿಪರೀತವಾಗಿತ್ತು.
ಓಹ್, ಮಹಿಷಾಸುರ! ಇವನ್ ಬಗ್ಗೆ ಕೇಳಿದ್ದೀನಿ. ಇವನಿಗೇನೋ ಒಂದು ಸ್ಪೆಷಲ್ ವರ ಇತ್ತಲ್ವಾ?
ಅದೇ ಕತೆಗೆ ಹೇಗೆ ಅಂದ್ರೆ ಒಂದು ದೊಡ್ಡ ತಿರು ಕೊಡುತ್ತೆ.
ಹೌದೌದು, ಅದೇ ಬಹಳ ಮುಖ್ಯವಾದ ಪಾಯಿಂಟ್. ಮಹಿಷಾಸುರ ಇದಾನಲ್ಲ, ಅವನು ಬ್ರಹ್ಮನನ್ನ ಕುರಿತು ದೊಡ್ಡ ತಪಸ್ಸು ಮಾಡ್ತಾನೆ.
ಹ್ಮ್ ತಪಸ್ಸು ಮಾಡಿ ಮಾಡಿ ಬ್ರಹ್ಮನನ್ನ ಮೆಚ್ಚಿಸಿ ಒಂದು ವರ ಪಡೀತಾನೆ. ತನಗೆ ದೇವತೆಗಳಿಂದ, ಗಂಧರ್ವರಿಂದ, ಮನುಷ್ಯರಿಂದ, ಅಂದ್ರೆ ಯಾವುದೇ ಗಂಡಸರಿಂದ, ಪುರುಷ ಶಕ್ತಿಯಿಂದ ಸಾವು ಬರಬಾರ್ದು ಅಂತ.
ಓಕೆ, ಆದ್ರೆ?
ಆದ್ರೆ ಆ ವರದಲ್ಲಿ ಒಂದು ವಿಷಯ ಮಿಸ್ ಆಗಿತ್ತು. ಅಂದ್ರೆ ಸ್ತ್ರೀಯಿಂದ ಸಾವು ಬರಬಹುದು ಅನ್ನೋ ಸಾಧ್ಯತೆ ಹಾಗೆ ಉಳಿದಿತ್ತು.
ಅಂದ್ರೆ ಅವನದನ್ನ ಸೀರಿಯಸ್ ಆಗಿ ತಗೊಳ್ಳಿಲ್ವಾ? ಒಬ್ಬ ಹೆಣ್ಣು ತನ್ನನ್ನೇನ್ ಮಾಡ್ತಾಳೆ ಅನ್ನೋ ಒಂದು ಒಂದು ಅಹಂಕಾರ ಇರಬೇಕು.
ಎಕ್ಸಾಕ್ಟ್ಲಿ. ಅವನಿಗೆ ಹೆಣ್ಣಂದ್ರೆ ಅಬಲೆ ಅಂತ. ಅದೇ ಅವನ ಅತಿದೊಡ್ಡ ತಪ್ಪು. ಸರಿ, ದೇವತೆಗಳೆಲ್ಲ ಇವನ ಹಾವಳಿ ತಡಿಯೋಕ್ ಆಗದೆ ತ್ರಿಮೂರ್ತಿಗಳತ್ರ ಹೋದ್ರು. ಬ್ರಹ್ಮ, ವಿಷ್ಣು, ಮಹೇಶ್ವರರತ್ರ.
ಹ್ಮ್ ಆಮೇಲೆ?
ಅವರಿಗೆ ಈ ವರದ ಬಗ್ಗೆ ಗೊತ್ತಾಯ್ತು. ಆಗ ಅವರು ಮೂವರು ಮತ್ತೆ ಬೇರೆ ದೇವತೆಗಳು ತಮ್ಮ ಶಕ್ತಿಯನ್ನ, ಅಂದ್ರೆ ತಮ್ಮ ತೇಜಸ್ಸನ್ನ ಒಂದೆಡೆ ಸೇರ್ಸಿದ್ರು.
ವಾವ್, ಎಲ್ಲಾ ದೇವತೆಗಳ ಶಕ್ತಿ ಒಟ್ಟಿಗೆ ಸೇರಿದಾಗ ಅದೊಂದು ಮಹಾಶಕ್ತಿಯಾಗಿರ್ಬೇಕಲ್ವಾ?
ಹೌದು, ಒಂದು ದೊಡ್ಡ ಪ್ರಜ್ವಲಿಸುವ ಶಕ್ತಿಪುಂಜ. ಆ ತೇಜಸ್ಸಿನಿಂದಲೇ ಒಂದು ಸ್ತ್ರೀ ರೂಪದ ದೇವಿ ಉದ್ಭವಾದಳು. ಆಕೆಯೇ ದುರ್ಗಾದೇವಿ, ಅಂಬಿಕೆ ಅಂತನೂ ಕರೀತಾರೆ.
ಓಕೆ, ದುರ್ಗಾದೇವಿ ಅಂದ್ರೆ ಎಲ್ಲಾ ದೇವರುಗಳ ಶಕ್ತಿಯ ಪ್ರತಿರೂಪ.
ಹೌದು, ಪ್ರತಿಯೊಬ್ಬ ದೇವರೂ ತಮ್ಮ ಆಯುಧಗಳನ್ನ, ತಮ್ಮ ಶಕ್ತಿಗಳನ್ನ ಆಕೆಗೆ ಕೊಟ್ರು. ಶಿವ ತ್ರಿಶೂಲ, ವಿಷ್ಣು ಚಕ್ರ, ಹೀಗೆ. ಹಿಮವಂತನು ವಾಹನವಾಗಿ ಸಿಂಹವನ್ನ ಕೊಟ್ಟ.
ಸಿಂಹವಾಹಿನಿ, ಅಷ್ಟಭುಜೆ, ಎಲ್ಲ ಆಯುಧಗಳೊಂದಿಗೆ ಸಿದ್ಧಳಾದಳು ಮಹಿಷಾಸುರನ ವಧೆಗೆ ಅಂತಾನೆ.
ಕರೆಕ್ಟ್. ಆಮೇಲೆ ಶುರುವಾಗಿದ್ದೇ ದೊಡ್ಡ ಯುದ್ಧ.
ಆ ಯುದ್ಧ ಹೇಗಿತ್ತು? ದುರ್ಗೆ ಹೇಗೆ ಹೋರಾಡಿದ್ಲು?
ದುರ್ಗೆಯ ಪರಾಕ್ರಮ ನೋಡ್ಬೇಕಿತ್ತು. ಸಿಂಹದ ಮೇಲೆ ಕೂತು ತನ್ನ ಹತ್ತಾರು ಕೈಗಳಿರೋ ಆಯುಧಗಳಿಂದ ಅಸುರರ ಸೈನ್ಯವನ್ನ ಧ್ವಂಸ ಮಾಡ್ತಾ ಹೊಡೆದಳು.
ಮಹಿಷಾಸುರ ಸುಮ್ನೆ ಕೂತಿರ್ಲಿಲ್ವಲ್ಲ?
ಇಲ್ಲವೇ ಇಲ್ಲ. ತನ್ನ ಸೇನೆ ನಾಶವಾಗ್ತಿರೋದನ್ನ ನೋಡಿ ಅವನೇ ಮುಂದೆ ಬಂದ.
ಆದ್ರೆ ಅವನು ಮಾಯಾವಿ.
ಹೌದು, ರೂಪ ಬದಲಾಯಿಸೋ ಶಕ್ತಿ ಇತ್ತಲ್ಲ ಅವನಿಗೆ.
ಹೌದು, ಮೊದಲು ದೊಡ್ಡ ಎಮ್ಮೆ ಅಂದ್ರೆ ಮಹಿಷ ರೂಪದಲ್ಲಿ ಬಂದ. ಅದಕ್ಕೆ ಅವನಿಗೆ ಮಹಿಷಾಸುರ ಅಂತ ಹೆಸರು. ಆಮೇಲೆ ಸಿಂಹ, ಆನೆ ಹೀಗೆ ಬೇರೆ ಬೇರೆ ರೂಪ ತಗೊಂಡು ಭಯಂಕರವಾಗಿ ಯುದ್ಧ ಮಾಡ್ದ.
ದುರ್ಗಿಯೂ ಅಷ್ಟೇ ಶಕ್ತಿಯಿಂದ ಎದುರಿಸ್ಲು ಅಲ್ವಾ?
ಖಂಡಿತ. ಅವನ ಎಲ್ಲಾ ರೂಪಗಳನ್ನೂ ಎಲ್ಲಾ ದಾಳಿಗಳನ್ನೂ ಹಿಮ್ಮೆಟ್ಟಿಸಿದ್ಲು. ಯುದ್ಧ ಎಷ್ಟು ಘೋರವಾಗಿತ್ತಂದ್ರೆ ಭೂಮಿಯೇ ನಡುಗಿದ ಹಾಗೆ ಆಯ್ತು ಅಂತಾರೆ.
ಈ ಯುದ್ಧದ ಮಧ್ಯದಲ್ಲೇ ಆ ಒಂದು ಘಟ್ಟದಲ್ಲಿ ಚಾಮುಂಡಿ ಬರ್ತಾಳಲ್ಲ, ಅದು ಹೇಗೆ?
ಹೌದು. ಹೌದು. ಹೌದು, ಅದೇ ಕಥೆಯ ಇನ್ನೊಂದು ರೋಚಕ ಭಾಗ. ಯುದ್ಧ ತಾರಕಕ್ಕೆ ಏರಿದಾಗ ಅಂಬಿಕೆಗೆ ಅಂದ್ರೆ ದುರ್ಗೆಗೆ ತುಂಬಾ ಕೋಪ ಬರುತ್ತೆ. ಮಹಿಷಾಸುರನ ಆಟಾಟೋಪ ನೋಡಿ ಆಕೆಯ ಸಹನೆ ಮೀರುತ್ತೆ.
ಹ್ಮ್ ಆ ಕೋಪದಿಂದ.
ಹೌದು, ಆಕೆಯ ತೀವ್ರ ಕೋಪದಿಂದ, ಆಕೆಯ ಹಣೆಯಿಂದ, ಕೆಲವರು ಹೇಳ್ತಾರೆ ಎಡಭುಜದಿಂದ ಅಂತ, ಕಪ್ಪಾದ, ಉಗ್ರವಾದ, ನೋಡೋಕೆ ಭಯಂಕರವಾದ ಇನ್ನೊಂದು ಶಕ್ತಿ ಹೊರಹೊಮ್ಮಿತು.
ಆ ಶಕ್ತಿಯೇ?
ಆ ಶಕ್ತಿಯೇ ಕಾಳಿ ಅಥವಾ ಚಾಮುಂಡ. ಕರಾಳ ರೂಪ, ಕೆಂಪಾದ ಕಣ್ಣುಗಳು, ಉದ್ದನೆಯ ನಾಲಿಗೆ, ಮುಂಡಮಾಲೆ, ನೋಡಿದ್ರೇನೆ ಭಯ ಹುಟ್ಸುವ ರೂಪ.
ಓಕೆ, ಚಾಮುಂಡ ಉದ್ಭವ ಆದ್ಲು. ಆದ್ರೆ ಆ ಚಾಮುಂಡ ಅನ್ನೋ ಹೆಸರು, ಅದಕ್ಕೆ ಕಾರಣ ಬೇರೆ ಇದೆ ಅಲ್ವಾ?
ಖಂಡಿತವಾಗಿಯೂ. ಅದೇ ಸಮಯದಲ್ಲಿ ಏನಾಯ್ತು ಅಂದ್ರೆ, ಮಹಿಷಾಸುರನ ಸೈನ್ಯದಲ್ಲಿ ಚಂಡ ಮತ್ತು ಮುಂಡ ಅಂತ ಇಬ್ರು ಭಯಂಕರ ರಾಕ್ಷಸರಿದ್ರು. ಸೇನಾಧಿಪತಿಗಳು ಅವರು.
ಹ್ಮ್
ಚಂಡ ಮತ್ತು ಮುಂಡ.
ಅವರು ಈ ಹೊಸ ಶಕ್ತಿಯ ಮೇಲೆ ದಾಳಿ ಮಾಡೋಕೆ ಬಂದ್ರು. ಆಗ ಈ ಉಗ್ರ ರೂಪದ ಕಾಳಿ ಅಂದ್ರೆ ಚಾಮುಂಡ, ಅವರಿಬ್ಬರನು
ಹೌದು. ಹೌದು, ಆ ಚಂಡ ಮತ್ತು ಮುಂಡ ಎಂಬ ಇಬ್ಬರು ಅಸುರರನ್ನ ಅತ್ಯಂತ ಕ್ರೂರವಾಗಿ ಸಂಹಾರ ಮಾಡಿ ಅವರ ತಲೆಗಳನ್ನ ಕತ್ತರಿಸಿ ದುರ್ಗೆಯ ಪಾದದ ಬಳಿ ಇಟ್ಟಳು.
ಓ, ಹಾಗಾನಿ ಚಂಡ ಮುಂಡ ಇವರನ್ನ ಕೊಂದಿದ್ದಕ್ಕೆ ಚಾಮುಂಡ ಅಂತ ಹೆಸರು ಬಂತು. ಇದು ಇದು ತುಂಬಾ ಇಂಟ್ರೆಸ್ಟಿಂಗ್. ಆ ಹೆಸರು ಒಂದು ವಿಜಯದ ಸಂಕೇತ.
ನಿಖರವಾಗಿ. ಚಂಡನನ್ನು ಮುಂಡನನ್ನು ಸಂಹರಿಸಿದವಳು ಚಾಮುಂಡ. ಆ ಕಾರಣದಿಂದಲೇ ಆ ಶಕ್ತಿಗೆ ಚಾಮುಂಡ ಅಂತ ಹೆಸರು ಸ್ಥಿರವಾಯಿತು. ಮುಂದೆ ಆಕೆಯೇ ಚಾಮುಂಡೇಶ್ವರಿ ಅಂದ್ರೆ ಚಾಮುಂಡ ಎಂಬ ಈಶ್ವರಿಯಂತ ಪೂಜೆಗೊಳ್ತಾಳೆ.
ಆಮೆ ಈ ಘಟನೆ ನಡೆದ ಸ್ಥಳ, ಅದಕ್ಕೂ ಒಂದು ನಂಟಿದೆಯಲ್ಲ?
ಹೌದು ಹೌದು. ಪೌರಾಣಿಕ ನಂಬಿಕೆ ಪ್ರಕಾರ ಈ ಘಟನೆಗಳೆಲ್ಲ ನಡೆದಿದ್ದು ದಕ್ಷಿಣ ಭಾರತದ ಒಂದು ಬೆಟ್ಟದ ಮೇಲೆ.
ಅದೇ ನಮ್ಮ ಮೈಸೂರಿನ ಹತ್ರ ಇರೋ ಚಾಮುಂಡಿ ಬೆಟ್ಟ ಅಲ್ವಾ?
ಕರೆಕ್ಟ್. ಅದೇ ಇವತ್ತಿನ ಪ್ರಸಿದ್ಧ ಚಾಮುಂಡಿ ಬೆಟ್ಟ. ಅಲ್ಲಿ ನೆಲೆಸಿರೋ ದೇವಿಯೇ ಈ ಚಾಮುಂಡೇಶ್ವರಿ.